ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಟಿಬೆಟ್ ಯೋಗಿ ಮಿಲಾರೇಪಾ ಚರಿತ್ರೆ ಅಧ್ಯಾಯ ಹನ್ನೊಂದು. ಕರ್ಮ ಸಿದ್ಧಾಂತ ಪ್ರಾಮುಖ್ಯತೆ. ಮಿಲಾರೇಪಾರವರ ಇತರ ಶಿಷ್ಯರಲ್ಲೊಬ್ಬರು ನಿಮ್ಮ ಗುರುದೇವರಾದ ಮಾರ್ಪಾರವರ ಬಳಿ ಉಪದೇಶ ಪಡೆಯಲಕ್ಕಾಗಿ ನೀವು ಪಟ್ಟ ಶ್ರಮ, ಆಗ ನೀವು ತೋರಿದ ನಿಶ್ಚಲ ಶ್ರದ್ಧೆ ಬಲ ನೋಡಿ ಆಶ್ಚರ್ಯಚಕಿತರಾದವು. ಹಾಗೆ ಉಪದೇಶ ಹೊಂದಿದ ಹೊಂದಿದ ನೀವು ನಿಮ್ಮ ಶರೀರ ಎಂತಹ ದುಸ್ಥಿತಿಗೆ ಒಳಗಾದರೂ ಕೂಡ ದೇಹಭಾವನೆ ಬಿಟ್ಟು ಸಾಧನೆಯನ್ನು ಸಾಧೆಯ ಸಾಧನೆಯನ್ನುಪಕ್ರಮಿಸಲು ಎಷ್ಟು ಶ್ರಮ ವಹಿಸಿದರೆಂದು ಕೇಳಿದೆವು. ನೀವು ಏಕಾಂತದಲ್ಲೂ ಏಕಾಂತದಲ್ಲೂ ಉಳಿದ ಉಳಿದು ಹೋದಿರಿ. ವರ್ಷಗಳ ಗಟ್ಟಲೆ ಆಹಾರವಿಲ್ಲದೇ ಇದ್ದಿರಿ. ನಿಮ್ಮ ಭಕ್ತಿ ವಿಶ್ವಾಸಗಳನ್ನು ನಮ್ಮಗಳೊಂದಿಗೆ ಹೋಲಿಸಿಕೊಂಡರೆ ನಮ್ಮ ಭಕ್ತಿ ಚಿಕ್ಕ ಮಕ್ಕಳ ಆಟವೆಂದ ಅಂತ ಅನಿಸುತ್ತದೆ. ನಮ್ಮ ನಮ್ಮಗಳಿಗೆ ಬುದ್ಧಿ ಹುಟ್ಟಿದಾಗ ಮಾತ್ರವೇ ಶುಭ ಚಿಂತನೆಗಳು ಬರುತ್ತವೆ. ಮಿಕ್ಕ ಸಮಯದಲ್ಲಾದರೂ ಯಾವ ಚಿಂತನೆಗಳೂ ಬರುವುದಿಲ್ಲ. ಇಂತಹ ಮೆಳ್ಳು ಭಕ್ ಭಕ್ತಿಯುಳ್ಳ ನಾವು ನೀವು ಸಾಧಿಸಿದಂತಹ ಮುಕ್ತಿಯನ್ನ ಮುಕ್ತಿಯನ್ನೆಂದಿಗೂ ಸಾಧಿಸಲಾರವು. ಆದ್ದರಿಂದ ನಮ್ಮ ಮೇಲೆ ದಯೆಯಿರಿಸಿ ನಾವು ಏನು ಮಾಡಬೇಕನ್ ಮಾಡಬೇಕೆಂಬುದನ್ನು ಹೇಳಿ ಎಂದು ಪ್ರಾರ್ಥಿಸಿದನು. ಆಗ ಮಿಲಾರೇಪರವರು ಹೀಗೆ ಹೇಳಿದರು: ಈ ಲೋಕದಲ್ಲಾಗಲಿ, ಇದಕ್ಕಿಂತಲೂ ಹೀನವಾದ ಇತರ ಲೋಕ ಲೋಕಗಳಲ್ಲಾಗಲಿ ಎಷ್ಟು ಕಷ್ಟಗಳಿವೆಯೋ ದುಃಖಗಳಿವೆಯೋ ಎಂಬುದನ್ನು ನೀವು ಚೆನ್ನಾಗಿ ಆಲೋಚಿಸಿ ನೋಡಿದರೆ ಅವುಗಳಲ್ಲಿ ನಾನು ಪಟ್ಟ ಕಷ್ಟಗಳು ಎಷ್ಟು ಮಾತ್ರವೂ ಅಲ್ಲವೆಂದು ನಿಮಗೆ ತಿಳಿಯುತ್ತದೆ. ಕರ್ಮ ಸಿದ್ಧಾಂತವನ್ನು ಒಂದು ಬಾರಿಯಾದರೂ ಪೂರ್ಣವಾಗಿ ಕೇಳಿ ಅದನ್ನು ಪೂರ್ಣ ವಿಶ್ವಾಸದೊಂದಿಗೆ ಅದರ ಬಗ್ಗೆ ತೀವ್ರವಾಗಿ ಚಿಂತನೆ ನಡೆಸಿದ ಯಾರಿಗಾದರೂ ಮುಕ್ತಿ ಹೊಂದಲು ಬೇಕಾದ ಪ್ರಯತ್ನ ಅವನ ಹೃದಯದಲ್ಲಿ ಆರಂಭಗೊಳ್ಳುತ್ತದೆ. ಯಾರು ಅದನ್ನು ಕರ್ಮ ಸಿದ್ಧಾಂತವನ್ನು ಕೇವಲ ಆಲಿಸಿ ಹೃದಯಗತ ಮಾಡಿಕೊಳ್ಳುವುದಿಲ್ಲವೋ ಅಂತಹವನು ಮಾತ್ರವೇ ಈ ಲೌಕಿಕದ ಈ ಲೌಕಿಕದ ವ್ಯಾಮೋಹದಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲಾರನು. ಆದ್ದರಿಂದ ಈ ಕರ್ಮ ಸಿದ್ಧಾಂತದಲ್ಲಿ ವಿಶ್ವಾಸವಿಡುವುದು ಸಾಧನಾ ಪರವಾಗಿ ಎಷ್ಟು ಅವಶ್ಯವೆಂಬುದು ನೀವು ತಿಳಿದುಕೊಳ್ಳಬಹುದು. ಇದುವರೆಗೂ ಮಾಡಿದ ಪಾಪಕ್ಕೆ ಇದು ಫಲ, ಇದು ಪ್ರಾಯಶ್ಚಿತ್ತ ಎಂದು ಸ್ಪಷ್ಟವಾಗಿ ತಿಳಿದ ಸನ್ನಿವೇಶಗಳನ್ನು ನೋಡಿಯೂ ಸಹ ಕೆಲವರು ಕರ್ಮಸಿದ್ಧಾಂತವನ್ನು ತಿಳಿಯಲಾರರು. ಅವರು ದೊಡ್ಡ ದೊಡ್ಡ ತತ್ವಗಳ ಬಗ್ಗೆ, ಶೂನ್ಯ ಸ್ಥಿತಿ ಮೊದಲಾದ ಮೊದಲಾದವುಗಳ ಬಗ್ಗೆ ಬುದ್ಧದೇವ ಹೇಳಿದ್ದಕ್ಕಿಂತಲೂ ಚೆನ್ನಾಗಿ ಮತ್ತೆ.
ವಿವರಿಸ ವಿವರಿಸಬಲ್ಲರಾದರೂ ಬುದ್ಧದೇವ ಕರ್ಮಸಿದ್ಧಾಂತಕ್ಕಿಂತಲೂ ಅವನು ಬುದ್ಧದೇವ ಶೂನ್ಯದ ಬಗ್ಗೆ ಹೇಳಿದ್ದುದು ಬಹಳ ಕ್ಲಿಷ್ಟವಾದದ್ದು ಮತ್ತು ಸೂಕ್ಷ್ಮವಾದದೆಂಬುದು ಅವರಿಗೆ ತಿಳಿಯದು. ಯಾರು ಈ ಶೂನ್ಯತತ್ವ ಮತ್ತು ಅದರ ಮಹತ್ವವನ್ನು ಸ್ಪಷ್ಟವಾಗಿ ಅರ್ಥವಾಗುತ್ತದೆಯೆಂದು ಅರ್ಥವಾಗುತ್ತದೆಯೆಂದು ತಿಳಿದುಕೊಳ್ಳುವರೋ ಅವರಿಗೆ ಅದು ತಿಳಿಯುವುದು. ಈಗ ಕರ್ಮವೆಂಬುದಕ್ಕೆ ಎಂತಹ ಮಹತ್ವವಾದ ಸ್ಥಾನವಿದೆಯೆಂದರೆ ಯಾರು ಎಂತಹ ಕೆಲಸಗಳನ್ನು ಮಾಡುತ್ತಿರುವರೆಂದು ನಿರ್ಣಯಿಸಬಲ್ಲ ಸೂಕ್ಷ್ಮ ಬುದ್ಧಿ ಅವರಿಗೆ ಉಂಟಾಗುತ್ತದೆ. ಹಾಗೆ ಕರ್ಮಸಿದ್ಧಾಂತವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲವನು ಮಾತ್ರ ಚಿತ್ತಶುದ್ಧಿಯಿಂದ ಪ್ರವರ್ತಿಸಬಲ್ಲನು. ನಾನು ಈ ಶೂನ್ಯತೆಯ ಬಗ್ಗೆ ಬುದ್ಧದೇವ ಹೇಳಿದ ತತ್ವವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೂ ಬಹಳ ಕಾಲದ ಪೂರ್ವವೇ ಕರ್ಮಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು ಹೃದಯಗತ ಮಾಡಿಕೊಂಡೆನು. ಆದ್ದರಿಂದಲೇ ಕ್ಷುದ್ರ ಮಂತ್ರಗಳನ್ನು ಕಲಿತು ಬಹಳ ಜನಗಳ ಪ್ರಾಣಗಳನ್ನು ಮತ್ತು ಆಸ್ತಿ ಪಾಸ್ತಿಗಳನ್ನು ನಾಶಪಡಿಸಿದ ನಾಶಪಡಿಸಿದುದರ ಬಗ್ಗೆ ಬಹಳ ತೀವ್ರವಾಗಿ ಪಶ್ಚಾತ್ತಾಪದಿಂದ ತಪ್ತನಾಗಿ ಹೃದಯವು ಪರಿವರ್ತನೆಗೊಂಡಿತು. ನಾನು ಮಾಡಿದ ಕರ್ಮಗಳನ್ನು ಅನುಸರಿಸಿ ಸತ್ತು ಹೋದ ಮೇಲೆ ನಿಶ್ಚಯವಾಗಿಯೂ ಅತಿ ಭಯಂಕರವಾದ ನರಕದ ಪಾಲ ಪಾಲಾಗುವನೆ ಎಂದು ಅರ್ಥ ಮಾಡಿಕೊಂಡೆನು. ಆದ್ದರಿಂದಲೇ ಎಂತಹ ಕಷ್ಟಗಳೆದುರಾದರೂ ನನ್ನ ಗುರುಗಳನ್ನು ಬಿಡದೆ ಅತ್ಯಂತ ಗಟ್ಟಿಯಾಗಿ ಹಿಡಿದುಕೊಂಡೆನು. ನನಗೆ ಅನ್ಯತ್ರ ಶರಣಾಗತಿಯೇ ಇಲ್ಲದೆ ಅದನ್ನು ಸಿದ್ಧಿಗೊಳಿಸಲೊಸಗವೇ ತೀವ್ರವಾದ ಕೃಷಿ ಮಾಡಿದೆನು. ನನ್ನ ಶಿಷ್ಯರಾದ ನೀವೆಲ್ಲರೂ ಸಹ ಏಕಾಂತದಲ್ಲಿಯೂ ಸರ್ವಸಂಗ ಪರಿತ್ಯಾಗ ಮಾಡುವುದರಿಂದಲೂ ತೀವ್ರವಾದ ಧ್ಯಾನವನ್ನು ಕೈಗೊಂಡಲ್ಲಿ ನೀವೆಲ್ಲರೂ ಕೂಡ ಸಾಧಿಸಬಲ್ಲಿರಿ. ಹಾಗೆ ಮಾಡಿದರೆಂದೇ ಹಾಗ ಮಾಡಿರೆಂದೇ ಸಲಹಾ ಕೊಡುತ್ತಿದ್ದೇನೆ. ಆಗ ಅಲ್ಲಿದ್ದ ಶಿಷ್ಯರಲ್ಲಿ ಒಬ್ಬರು ಅವರನ್ನು ಸ್ತುತಿಸ್ ಸ್ತುತಿಸಲಾರಂಭಿಸಿದರು. ಆ ಶಿಷ್ಯ ಅವರನ್ನು ಅವರನ್ನು ರಿಂಪೋಬೆ ಎಂದು ಸ್ತುತಿಸಿದರು. ಆಧ್ಯಾತ್ಮ ವಿದ್ಯೆ ಸಾಧಿಸಿದವನನ್ನೇ ಲೋಕ ಉತ್ತಮ ಉತ್ತಮೋತ್ತಮ ಎಂದು ಕೀರ್ತಿಸುವುದೇ ಆ ಪದಕ್ಕೆ ಅರ್ಥವಾಗಿತ್ತು. ನೀವು ಜನ್ಮಿಸುವುದಕ್ಕೂ ಮೊದಲೇ ಪರಿಪೂರ್ಣ ಬುದ್ಧತ್ವವನ್ನು ಪಡೆದವರಾಗಿರಬೇಕು. ಆದ್ದರಿಂದಲೇ ನೀವು ಆಧ್ಯಾತ್ಮ ಜೀವನಕ್ಕೆ ಪೂರ್ಣವಾಗಿ ಅಂಕಿತರಾಗಲು ಸಾಧ್ಯವಾಯಿತು. ಅದರ ಸಲುವಾಗಿ ನಿತ್ಯದ ಅಗ ಅಗತ್ಯ ವಸ್ತುಗಳನ್ನು ಸಹ ತ್ಯಾಗ ಮಾಡಲು ಸಿದ್ಧರಾದಿರಿ. ನಿಮ್ಮ ಗುರುಗಳ ಬಳಿ ಅಷ್ಟು ಕಷ್ಟಗಳನ್ನು ಅನುಭವಿಸಿಯೂ ಸಹ ಅವರಲ್ಲಿ ಅತಿ ವಿನಮ್ರರಾಗಿ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿಯೂ ಅವರಿಗೆ ವಿಧೇಯರಾಗಿ ಯಾವ ರೀತಿ ನಡೆದುಕೊಂಡರೆಂಬುದು ನಮ್ಮಂತಹ ಸಾಮಾನ್ಯರಿಗೆ ಎಂದಿಗೂ ಅರ್ಥವಾಗಲಾರದು. ಪರಮಸತ್ಯಕ್ಕಾದರೂ ಸರಿಯೇ ಅಂತಹ ಕಷ್ಟಗಳನ್ನು ಅನುಭವಿಸುವುದೆಂದರೆ ನಮ್ಮ ಲೋಪಗೂ ನಮ್ಮ ಊಹೆಗೂ ನಿಲುಕದ ವಿಷಯ. ಅದನ್ನು ಯಾರು ತಾನೇ ಮಾಡಲು ಸಾಧ್ಯ? ಸ್ತ್ರೀ ಸಾಧಕರು ಇರುವರು. ಒಂದು ವೇಳೆ ಮನಸ್ಸಿಗೆ ಹಾಗೆ ಮಾಡಬೇಕಂತ ಅನಿಸಿದರೂ ನಮ್ಮ ಶರೀರ ಅದಕ್ಕೆ ಸಹಕರಿಸುವುದಿಲ್ಲ ಸಹಕರಿಸುವುದಿಲ್ಲ. ಗತ ಜನ್ಮಗಳಿಗೆ ನೀವು ಬುದ್ಧತ್ವವನ್ನು ಪಡೆದಿರಬೇಕು. ಗತ ಜನ್ಮಗಳಲ್ಲಿಯೇ ನೀವು ಬುದ್ಧತ್ವವನ್ನು ಪಡೆದಿರಬೇಕು. ಹಾಗಿಲ್ಲದಲ್ಲಿ ಪರಿಣತಿ ಹೊಂದಿದ ಬೋಧಿತ ಬೋಧಿಸತ್ವರಾಗಿರಬೇಕು. ಈ ದಿನ ನಮಗೆ ನಿಮ್ಮ ಸಾಂಗತ್ಯ ಲಭಿಸಿದೆ ಎಂದರೆ ನಮ್ಮ ಸಂಬಂಧ ಎಂತಹುದೆಂದು ಹೇಳುವುದು. ನಾವು ತೀವ್ರವಾಗಿ ಕೃಷಿ ಮಾಡಲಾಗ ಮಾಡಲಾಗಿದ್ದರೂ ಸ ಸಮರ್ಥರಾದ ನಿಮ್ಮಂಥವರ ಆಸರೆ ಲಭಿಸಿದ ಮಾತ್ರದಿಂದಲೇ ನಮಗೆ ತಪ್ಪದೇ ಮೋಕ್ಷ ಲಭಿಸಿಯೇ ತೀರುತ್ತದೆಂದು ಹೇಳಬಹುದು. ಆದ್ದರಿಂದ ಆದ್ದರಿಂದ ಗತಜನ್ಮದಲ್ಲಿ ನೀವು ಯಾರು ಎಂಬುದನ್ನು ನಮ್ಮ ಮೇಲೆ ದಯೆಯಿರಿಸಿ ಹೇಳುವವರಾಗಿರಿ ಎಂದು ಆ ಶಿಷ್ಯನು ಪ್ರಾರ್ಥಿಸಿದನು. ಗತಜನ್ಮಗಳಲ್ಲಿ ನಾನು ಯಾರು ಎಂಬುದು ನನಗೆ ಸ್ಪಷ್ಟವಾಗಿ ತಿಳಿಯದು ಎಂದರು ಮಿಲೆ ಮಿಲಾರೇಪ. ಆದರೆ ನಾನು ಗತಜನ್ಮಗಳಲ್ಲಿ ಹೀನಾತಿಹೀನನಾದ ಪ್ರಾಣಿಯಾಗಿದ್ದರೂ ಸಹ ನನ್ನಲ್ಲಿ ಇಂತಹ ಅಮಿತ ಗೌರವ ಮತ್ತು ವಿಶ್ವಾಸವಿರುವುದು ನಿಮಗೆ ಶ್ರೇಯಸ್ಕರವಾದದ್ದು. ನನ್ನಲ್ಲಿ ನಿಮ್ಮಗಳೆಲ್ಲ ಭಕ್ತಿ ಗೌರವಗಳಿಂದ ಸದ್ಗುರುವಾದ ಮಹಾತ್ಮನಂತೆ ಮನಃ ಪುನಃ ಅವತರಿಸಬೇಕಂತ ಅನಿಸುತ್ತದೆ. ಆದರೆ ನೀವು ನನ್ನನ್ನು ಶಂಕಿಸುವುದರಿಂದ ಬುದ್ಧ ಧರ್ಮವನ್ನೇ ಹಾಳು ಮಾಡಿಕೊಂಡ ಆಗು ಹಾಳು ಹಾಳು ಮಾಡಿಕೊಂಡಾಗುತ್ತದೆ. ಹೇಗೆ ಗೊ ಹೇಗೆ ಗೊತ್ತೇ? ನಿಮ್ಮ ಭಕ್ತಿಯ ನಿಜವಾಗಿಯೂ ಹೃದಯಗತವಾಗದು. ಆದ್ದರಿಂದ ಈ ದಿನ ನಾನಿಂತಹ ಉನ್ನತ ಸ್ಥಿತಿಯಲ್ಲಿ ಇರುವನೆಂದರೆ ಅದು ಬುದ್ಧ ಧರ್ಮದ ಮಹಿಮೆಯಿಂದಲೇ. ನನ್ನ ಜೀವನದ ಮೊದಲ ಮೊದಲ ದಶೆಯಲ್ಲಿ ಎಷ್ಟು ದುಷ್ಟ ಕರ್ಮಗಳನ್ನು ಮಾಡಿದರೂ ಸಹ ಈ ದಿನ ಬುದ್ಧತ್ವದಲ್ಲಿ ನೆಲೆ ನಿಂತಿರುವನೆಂದರೆ ಅದು ಬುದ್ಧತ್ವದ ಮಹಿಮೆ. ನಾನು ಕರ್ಮ ಸಿದ್ಧಾಂತವನ್ನು ಪೂರ್ಣವಾಗಿ ನಂಬಿದೆನು. ಆದ್ದರಿಂದಲೇ ಯಾರು ಯಾವ ರೀತಿಯಾದ ಕರ್ಮಗಳನ್ನು ಮಾಡುವರೋ ಅವರಿಗೆ ಅದಕ್ಕೆ ತಕ್ಕಂತಹ ಅನುಭವಗಳೇ ಆಗುತ್ತವೆ ಎಂದು ದೃಢವಾಗಿ ನಂಬಿದೆನು. ಆದ್ದರಿಂದಲೇ ಆದ್ದರಿಂದಲೇ ಸತ್ಯವಾದ ಜ್ಞಾನವನ್ನು ಅಷ್ಟು ತೀವ್ರವಾದ ಅನುಷ್ಠಾನದಿಂದ ಪಡೆಯುವಂತಾದನು. ಯಾವ ಪರಿಸ್ಥಿತಿಯಲ್ಲೂ ಹಿಂಜರಿಯಲಿಲ್ಲ. ಅದರ ಆಚರಣೆಗಾಗಿ ಈ ಲೋಕದಲ್ಲಿಯ ಎಲ್ಲ ಸುಖಗಳನ್ನು ತ್ಯಜಿಸಿದನು. ನಿಜ ಹೇಳಬೇಕೆಂದರೆ ನನಗಂತಹ ಉಪದೇಶ ಅವಶ್ಯಕೆ ಅವಶ್ಯಕತೆ ಇತ್ತು. ಅಂತಹ ಉಪದೇಶವ ಉಪದೇಶವನ್ನೀಯುವ ಗುರುವನ್ನು ಪಡೆದದ್ದು ನನ್ನ ಅದೃಷ್ಟವೇ ಸರಿ. ಅವರು ಉಪದೇಶಿಸಿದ ಸತ್ಯಗಳು ನನಗೆ ಫಲಪ್ರದವಾಗಿವೆ. ಅತಿ ನಿಗೂಢವಾದ ಮಂತ್ರ ಅವರ ಸಂಪ್ರದಾಯದಲ್ಲಿ ಬಹಳ ಬೇಗ ಮೋಕ್ಷವನ್ನು ಪ್ರಸಾದಿಸಬಲ್ಲದಾಗಿದ್ದು, ಈ ಮಾರ್ಗವನ್ನು ಅನುಸರಿಸುವುದಕ್ಕೆ ನನಗೆ ಆ ಉಪದೇಶವು ಸಹಕರಿಸಿತು. ಅನವಶ್ಯಕವಾದ ಆಡಂಬರ.
ಆಚರಣೆಗಳಿಗೆಲ್ಲ ಆಚರಣೆಗಳಲ್ಯಾವುದನ್ನು ನನಗೆ ವಿಧಿಸದೆ ಅವರು ನನಗೆ ಆ ಉಪದೇಶವನ್ನಿತ್ತರು. ನನಗೆ ಅವಶ್ಯವಾದ ಅವಶ್ಯವಾದ ದೀಕ್ಷೆಗಳನ್ನಿತ್ತು ಸರಿಯಾದ ಮಾರ್ಗದಲ್ಲಿ ಧ್ಯಾನ ಮಾಡುವುದಕ್ಕೆ ಬೇಕಾದ ಶಕ್ತಿಯನ್ನು ಅವರೇ ನನಗೆ ಧಾರೆ ಧಾರೆಯೆರೆದರು. ಆ ಸತ್ಯಗಳ ಆ ಸತ್ಯಗಳಾದರೂ ಎಂತಹವುಗಳೆಂದರೆ ಅವುಗಳನ್ನು ಹೃದಯಪೂರ್ವಕವಾಗಿ ಯಾರು ಧ್ಯಾನಿಸುವರೋ ಅಂತಹವರು ಯಾರೇ ಆಗರಿ ಯಾರೇ ಆಗಿರ ಆಗಿರಲಿ ಅವರಿಗೆ ಒಂದೇ ಜನ್ಮದಲ್ಲಿ ತಪ್ಪದೇ ಮೋಕ್ಷ ಸಿದ್ಧಿಸುವುದು. ಹಾಗೆಯೇ ಜೀವವನ್ನು ಪಾಪಕರ್ಮಗಳಲ್ಲಿಯೇ ಕಳೆದರೆ ಅವು ಅದಕ್ಕೆ ತಕ್ಕ ಫಲ ಫಲಗಳನ್ನಿ ಫಲಗಳನ್ನಿತ್ತಿರ ಇತ್ತು ತೀರುತ್ತವೆ. ಈ ಕರ್ಮ ಸಿದ್ಧಾಂತದಲ್ಲಿ ನಿಮಗೆ ವಿಶ್ವಾಸವಿಲ್ಲದಲ್ಲಿ ಸಾಧನೆಗೆ ಅವಶ್ಯವಾದ ಯತ್ನವಾಗಲಿ ವಿಶ್ವಾಸವಾಗಲಿ ಇರುವುದಿಲ್ಲ. ಆದರೆ ಆ ಸಿದ್ಧಾಂತಗಳಲ್ಲಿ ಪೂರ್ಣ ವಿಶ್ವಾಸವಿದ್ದರೆ ಅದು ನಿಮ್ಮನ್ನು ಅಡಿಗಡಿಗೂ ತೀವ್ರವಾಗಿ ಕೃಷಿ ಮಾಡಿ ಸಾಧನೆಗೈಯಲು ಪ್ರೇರೇಪಿಸುತ್ತದೆ. ಬುದ್ಧತ್ವವನ್ನು ಪಡೆಯಲೇಬೇಕೆಂಬ ಕೋರಿಕೆಯನ್ನು ಇನ್ನೂ ತೀವ್ರತರಗೊಳಿಸುತ್ತದೆ. ಆಗ ಗುರುವಿನಲ್ಲಿ ನಿಮಗುಳ್ಳ ಭಕ್ತಿ ವಿಶ್ವಾಸಗಳು, ನೀವು ಸಾಧನೆಯಲ್ಲಿ ತೋರುವ ಉತ್ಸಾಹ, ನೀವು ಮಾಡುವ ಧ್ಯಾನ ಸಾಧನೆ ಮತ್ತು ನಿಮಗಾಗುವ ಆಧ್ಯಾತ್ಮಿಕ ಅನುಭವಗಳಲ್ಲಿ ಸಿಗುವ ತೃಪ್ತಿ, ಈ ಎಲ್ಲವೂ ಕೂಡ ನನ್ನ ಸಮಾನವಾಗಿಸಬಲ್ಲವು. ಹೀಗೆಯೇ ಎಲ್ಲರೂ ಇವನು ಗತಜನ್ಮಗಳಲ್ಲಿಯೇ ಬೋಧಿಸತ್ವನಾಗಿರಬೇಕು, ಇಲ್ಲಿದ್ದ ಇಲ್ಲದಿದ್ದಲ್ಲಿ ಇಂತಹ ಸ್ಥಿತಿ ಹೇಗೆ ಸಿದ್ಧಿಸಲು ಸಾಧ್ಯ ಎಂದು ಭಾವಿಸುತ್ತಾರೆಯೇ ಹೊರತು ಅದಕ್ಕೆಲ್ಲ ಗುರುಗಳಿತ್ತ ಉಪದೇಶ ಮಾರ್ಗವೇ ಕಾರಣವೆಂದು, ಅದರ ದೆಸೆಯಿಂದ ಒಂದು ಜನ್ಮದಲ್ಲಿಯೇ ಮನುಷ್ಯನು ಈ ಉನ್ನತವಾದ ಸ್ಥಿತಿಗೆ ಬಂದನೆಂಬುದನ್ನು ಅವರು ಅರ್ಥ ಮಾಡಿಕೊಳ್ಳಲಾರರು ಮತ್ತು ನಂಬುವುದೂ ಇಲ್ಲ. ಆದ್ದರಿಂದ ನೀವು ಕರ್ಮಸಿದ್ಧಾಂತದ ಬಗ್ಗೆ ಚೆನ್ನಾಗಿ ಚಿಂತನೆ ಮಾಡಿರಿ, ಧ್ಯಾನ ಮಾಡಿರಿ. ಇದೇ ನನ್ನ ಸಲಹಾ ಇದೇ ನನ್ನ ಸಲಹೆ. ಈ ಇತರ ಮಹಾತ್ಮರಗಳ ಜೀವನದ ಬಗ್ಗೆ, ಧ್ಯಾನದಲ್ಲಿ ಅವರು ಪಟ್ಟ ಶ್ರಮದ ಬಗ್ಗೆ ಆಲೋಚಿಸಿ. ಮರಣ ಅನಿವಾರ್ಯವೆಂಬುದನ್ನು ದೃಢಪಡಿಸಿಕೊಳ್ಳಿರಿ. ಆ ಮರಣವೆಂಬುದು ಯಾವಾಗ ಬಂದಿರೋ ಬಂದೆರಗುವುದೋ ಯಾರಿಗೂ ತಿಳಿಯದೆಂಬ ವಿಷಯವನ್ನು ಯಾವಾಗಲೂ ಗುರ್ತಿಟ್ಟುಕೊಳ್ಳಿ. ಸರಿಯಾದ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರಿ. ಅವುಗಳ ಅನುಷ್ಠಾನಕ್ಕಾಗಿ ನಿಮ್ಮನ್ನು ನೀವು ಅಂಕಿತ ಮಾಡಿಕೊಳ್ಳಿರಿ. ನನಗೆ ಉಂಟಾದ ಈ ಆಧ್ಯಾತ್ಮಿಕ ಜ್ಞಾನವು ಆಹಾರ ವಸ್ತುಗಳಿಂದಾಗಿಯಾಗಿ ಸ ಸರ್ವಸ್ವವನ್ನು ತ್ಯಾಗ ಮಾಡಿದ್ದರಿಂದಲೇ ಬಂದಿತು. ಸಾಧನೆಯಲ್ಲಿ ನನಗುಳ್ಳ ಬಲ ಉತ್ಸಾಹ ಎಂತಹ ಎಂತಹುಗಳಾದವೆಂದರೆ ಅದರ ಸಲುವಾಗಿ ನಾನೆಂತಹ ಕಷ್ಟಗಳನ್ನು ಸ್ವೀಕರಿಸಲು ಸಿದ್ಧನಾಗಿ ಸಾಧಿಸಿದೆನು. ಎಲ್ಲ ರೀತಿಯ ನ್ಯೂನತೆಗಳನ್ನು ಅನುಭವಿಸಿದೆನು. ಏಕಾಂತ ಸಿಗುವ ಪ್ರದೇಶಗಳಲ್ಲಿ ಇದ್ದು ತೀವ್ರವಾದ ಧ್ಯಾನ ಮಾಡಿದೆನು. ಹಾಗ ಮಾಡಿ ಜ್ಞಾನ ಸಂಪಾದಿಸಿದೆನು. ಹಾಗೆಯೇ ಅನುಭವವನ್ನೂ ಪಡೆದೆನು. ನೀವು ಸಹ ಅದೇ ಪದ್ಧತಿಯನ್ನು ಅನುಸರಿಸಿರಿ. ನಾನು ಅನುಸರಿಸಿದ ಪದ್ಧತಿಯನ್ನೇ ನೀವು ಅನುಸರಿಸಿ ಸಾಧನೆ ಮಾಡಿರಿ ಎಂದರು. ಜೈ ಸಾಯಿ ಮಾಸ್ಟರ್.